But you can't afford my outfit. Go wish. Go wish.
आपके सामने एक बड़ा सा रेड बटन है।
हाँ, है, है। आ, दबा दिया, आगे बोलो।
A few moments later.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ನಮ್ಮ ಮನ್ಸು
और अभी तो रुको, क्लाइमैक्स अभी बाकी।
ದೇವ್ರು
ಏನಂತೀರಾ? ಆ? ಬೆಳ್ಳುಳ್ಳಿ ಕಬಾಬ್. ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಅದನ್ನ ಮಾಡು.
ಕೇಳ್ತಾ ಇದ್ದಾರೆ ಯಾರು ಅಂತ ಹೇಳು.
ಒಂದ್ ಸಾಂಗಲ್ಲಿ ಹೇಳ್ಬಿಡ್ಲಾ?
ಇನ್ನೊಂದು ಬಂದ್ಬಿಡತ್ತೆ ಪಲಾವ್ ಬಿಡು, ಬರೋಬ್ಬರಿ ಮುಂದೆ ಬಿಡಕಂತೆ. ಏ ಇವತ್ತು ಉಣ್ಣಕಂತ ಇವತ್ತು ಇವತ್ತು ಏಟು ಅಂತೀವಿ ಹೋಗಿ ನೋಡ್ತೀವಿ ಹೋಗಿ ಇವತ್ತು.
Two thousand years later.
ಒಳ್ಳೇದ್ ಮಾಡಿದ್ರೆ ದೇವ್ರು. ಈ ಮೊಬೈಲ್ ಫೋಟೋ ಯಾಕೆ?
ಏ ಏ ಏ ಮಾತಾಡ್ಲಿ ಒಂದೆರಡು. ಎಲ್ರು ಎಲ್ರು ಮಾತಾಡ್ಬಿಡ್ರಪ್ಪ.
ಈ ಹಾಸ್ಟೆಲ್ನಲ್ಲಿ ನೂರಕ್ಕಿಂತ ಜಾಸ್ತಿ ಇಲ್ಲ, ಎಂಬತ್ತಕ್ಕಿಂತ ಕಡಿಮೆ ಇಲ್ಲ. ಹಾಗಾಗಿ ಈ ಒಂದು ವಸತಿ ನಿಲಯ ಸಿಕ್ಕಿದೆಯಪ್ಪ ಅಂದ್ರೆ ಅದು ನಮ್ಮ ನಿಮ್ಮೆಲ್ಲರ ಪುಣ್ಯ.
One eternity later.
ಗಿಚ್ಚಾಗಿದೆ, ಗಿಚ್ ಕುಣಿತೀವಿ.
ಓದುವುದಕ್ಕೆ.
ಗಣನಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀ ಶುಭದಾಯಕ, ನೀ ಫಲದಾಯಕ ನೀ ಶುಭದಾಯಕ.
ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಕಾರ್ಯಕ್ರಮ ಮುಗಿಸಿಕೊಳ್ಳುತ್ತೇನೆ. ಚಪ್ಪಾಳೆ ತಟ್ಟುವುದರ ಮೂಲಕ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು.
ನಿಮ್ ಚಪ್ಪಾಳೆ ತಟ್ಟಲಿಲ್ಲ ಅಂದ್ರೆ ಕಳೆ ಕಾಣೋದಿಲ್ಲ. ಒಂದು ಸೌಂಡ್ ಇರುತ್ತೆ ಎದ್ರಲ್ಲಿ.
ನಿಲಯವಾಗಿರೋದ್ರಿಂದ ನಮಗೆ ಯಾವಾಗಲೂ ಕಾಳಜಿಪೂರ್ವಕವಾಗಿ ನಮ್ಮ ಗದಗ ಜಿಲ್ಲೆಯೊಳಗೆ ಏಕೈಕ ಎಸ್ ಟಿ ಹಾಸ್ಟೆಲ್ ಇರೋದ್ರಿಂದ ದಯಮಾಡಿ ನಾನು ನಗರಸಭೆ ಒಳಗೆ ಸದಸ್ಯರಿದ್ದೀನಿ, ಏನಾದರೂ ಸಮಸ್ಯೆ ಇದ್ರೆ ದಯಮಾಡಿ ಸರ್ ನೀವು ಫೋನ್ ಮಾಡಿ ಅಂತ ಹೇಳಿದ್ರು. ಅವ್ರು ಅಷ್ಟೇ.
ಮಾವದಂತ ಸ್ವಲ್ಪ ಏನಾರು ಊಟ ಹೆಚ್ಚು ಕಮ್ಮಿ ಆತಂದ್ರೆ ಅಡ್ಜಸ್ಟ್ ಮಾಡ್ಕೆ ಮಾವ. ತಗ
ಹಾಸ್ಟೆಲ್ ಮುಂದೆ ಹೋಗಿ.
ಏನ್ ಗೊತ್ತಾಯ್ತು ಬಿಡು.